ಕರಾವಳಿಯಲ್ಲಿ ಕಾಂತಾರ ಸಿನಿಮಾ ಆರ್ಭಟ ಜೋರಾಗಿದೆ. ಬಾಕ್ಸ್ ಆಫೀಸ್ ಹಿಂದಿನ ದಾಖಲೆಯನ್ನು ಧೂಳಿಪಟ ಮಾಡುತ್ತಿದೆ. ಉಡುಪಿಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಪೊಲೀಸರು ಥಿಯೇಟರ್ಗೆ ಬಂದಿದ್ದಾರೆ. ದಂಡು ದಂಡಾಗಿ ಬಂದ ನೂರಾರು ಮಹಿಳಾ ಪೊಲೀಸರನ್ನು ಕಂಡು ಅಲ್ಲಿದ್ದವರು ದಂಗಾಗಿದ್ದಾರೆ. ಈ ಕುರಿತ ಒಂದು ಸುತ್ತು ನೋಟ ಇಲ್ಲಿದೆ.
ಕಾಂತಾರ ಚಾಪ್ಟರ್ ಒನ್ ದಂತಕತೆ ಮಾತ್ರವಲ್ಲ, ಜೀವಂತ ಕಥೆಯಾಗುತ್ತಿದೆ. ದೇಶ ಮಾತ್ರವಲ್ಲ, ವಿದೇಶಗಳಲ್ಲಿಯೂ ಜನ ಮುಗಿಬಿದ್ದು ಥಿಯೇಟರ್ನತ್ತ ಬರುತ್ತಿದ್ದಾರೆ. ಉಡುಪಿಯಲ್ಲಂತೂ ನೂರಾರು ಪೊಲೀಸರು ಏಕಕಾಲದಲ್ಲಿ ಥಿಯೇಟರ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಹೌದು, ಕಾಂತಾರ ಮಾಡಿರುವ ಮೋಡಿ ಇದು. ಕ್ರೈಂ, ಗಲಾಟೆ, ಬಂದೋಬಸ್ತ್ ಅಂತ ಕರ್ತವ್ಯ ನಿರತರಾಗಿರುವ ಪೊಲೀಸರು, ಅದರಲ್ಲೂ ಮಹಿಳಾ ಪೊಲೀಸರು ಅನುಭವಿಸುವ ಒತ್ತಡ ಅವರಿಗಷ್ಟೇ ಗೊತ್ತು. ಮನೆಯ ವಾರ್ತೆಯ ಜೊತೆ ರಾತ್ರಿ ಹಗಲೆನ್ನದೆ ಕಾನೂನು ಸುವ್ಯವಸ್ಥೆ ಪರಿಸ್ಥಿತಿ ನೋಡಿಕೊಂಡು ಡ್ಯೂಟಿ ಮಾಡುವ ಅನಿವಾರ್ಯತೆ ಮಹಿಳಾ ಪೊಲೀಸರದ್ದು. ಇವರಿಗೆಂದೇ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸಿನಿಮಾ ಪ್ರದರ್ಶನ ಏರ್ಪಡಿಸಿದ್ದರು. ಉಡುಪಿ ನಗರದ ಸಿಂಗಲ್ ಸ್ಕ್ರೀನ್ ಥಿಯೇಟರ್ ಕಲ್ಪನದಲ್ಲಿ ನೂರೈವತ್ತು ಮಹಿಳಾ ಪೊಲೀಸರಿಗೆ ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ತೋರಿಸುವ ವ್ಯವಸ್ಥೆ ಮಾಡಿದ್ದರು. ಸಿನಿಮಾ ನೋಡಿದ ಮಹಿಳಾ ಪೊಲೀಸರು ಸಿನಿಮಾ ನೋಡಿದ ಅನುಭವಕ್ಕೆ ಮಾತ್ರವಲ್ಲ, ಇಲಾಖೆ ತಮಗೆ ಕೊಟ್ಟ ಅವಕಾಶದಿಂದ ಥ್ರಿಲ್ ಆಗಿದ್ದಾರೆ.
ನಮಗೊಂದು ಸರ್ಪ್ರೈಸ್ ಇತ್ತು, ನಮಗೆ ಗೊತ್ತಿಲ್ಲ ಕಾಂತಾರ ಮೂವಿಗೆ ಎಲ್ಲರೂ ಕಲ್ಪನಾ ಥಿಯೇಟ್ರ್ ಹತ್ರ ಬರಬೇಕಂತ. ಇದು ನಿಜವಾಗ್ಲೂ ಇದೊಂದು ಸಂತೋಷಕರವಾದ ವಿಚಾರ. ಯಾಕಂದರೆ ಎಲ್ಲೂ ಈ ಥರ ಒಂದು ಕಾನ್ಸೆಪ್ಟ್ ಆಗಿರೋದ್ರ ಬಗ್ಗೆ ನನಗಂತೂ ಗೊತ್ತಿಲ್ಲ. ಇದು ಮೂವಿಗೆ ಅದು ಮತ್ತೆ ಕಂಪಲ್ಸರಿ ಬರಲೇಬೇಕು, ಅಟೆಂಡೆನ್ಸ್ ಅಂತೂ ಇದ್ದೇ ಇದೆ, ಯಾರ್ಯಾರು ತಪ್ಪಿಸ್ಕೊತಾರೆ ಅಂತ ಪ್ರತಿಯೊಬ್ಬರು ನೋಡಬೇಕು, ಎಂಜಾಯ್ ಮಾಡಬೇಕು. ಇದಕ್ಕೆ ಕಾರಣ ಇಷ್ಟೇ, ಸ ನಮ್ಮ ಎಸ್ ಪಿ ಸರ್ ಬೆಳಗ್ಗೆ ಹೇಳ್ದಂಗೆ ನಾವು ಕೂಡ ಅಷ್ಟೇ, ಮಹಿಳೆಯರು ಮನೆಯಲ್ಲೂ ಕೂಡ ನಮಗೆ ಜವಾಬ್ದಾರಿಗಳಿರುತ್ತದೆ. ಮತ್ತು ನಾವು ಪ್ರತಿಯೊಂದು ವರ್ಕಿಂಗ್ ವುಮೆನ್ಗೂ ಸ್ಟೇಷ ಇದು ಮನೆ ಮತ್ತು ಇದು ಅವ್ರಿಗೆ ಮಾಡೋ ಕೆಲಸದ ಕಡೆ ಒತ್ತಡ ಇದ್ದೇ ಇರುತ್ತೆ. ಅದು ನಡುವೆ ಇಂಥದ್ದೊಂದು ರಿಲೀಫ್ ಸಿಕ್ಕಿದರೆ ನಮಗೂ ತುಂಬ ಖುಷಿಯಾಗುತ್ತೆ. ಒಂಥರ ಇವತ್ತು ಫುಲ್ ಮೈಂಡ್ ಫ್ರೀ. ಸ್ಟೇಷನ್ ಕಡೆ ನಮಗೇನು ಗಮನ ಇಲ್ಲ, ಯೂನಿಫಾರ್ಮ್ ಒಂದು ಹಾಕಿದ್ದೀವಿ ಅಷ್ಟೇ ಬಿಟ್ಟರೆ ಸ್ಟೇಷನಲ್ಲಿ ನಾವು <laughs> ಕರೆದ್ರೂ ಕಾರ್ಯಾಗಾರ ಅಂದ್ಬಿಟ್ರೆ ಆಯಿತು, ಅವ್ರು ನಮಗೇನು ವಾಪಸ್ಸು ಬನ್ನಿ ಅಂತಲೂ ಏನು ಹೇಳ್ತಾ ಇಲ್ಲ. ಖುಷಿ ನಾಳೆನೂ ಇದೆ ಅಂತೆ, ನಾಳೆನೂ ಸರ್ಪ್ರೈಸಾಗಿ ಬೇರೆ ಕಡೆ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಹಿಳಾ ಪೊಲೀಸ್ ಸಿಬ್ಬಂದಿಗಳಿಗೆ ಎರಡು ದಿನದ ಕಾರ್ಯಾಗಾರ ಏರ್ಪಡಿಸಲಾಗಿದೆ. ಊಟೋಪಚಾರದ ಜೊತೆಗೆ ವಿವಿಧ ರೀತಿಯ ಉಪನ್ಯಾಸ, ತರಬೇತಿಗಳನ್ನು ನೀಡಲಾಗುತ್ತಿದೆ. ಈ ಕಾರ್ಯಾಗಾರದ ಹೈಲೈಟ್ ಕಾಂತಾರ ಚಿತ್ರ ಪ್ರದರ್ಶನ. ಉಡುಪಿ ನೆಲದ ಮಗ, ಈಗ ಮುಗಿಲೆತ್ತರದ ಸಾಧನೆ ಮಾಡುತ್ತಿರುವ ಶ್ರಮಜೀವಿ ರಿಷಬ್ ಶೆಟ್ಟಿ ನಟಿಸಿ ನಿರ್ದೇಶಿಸಿರುವ ಚಿತ್ರವನ್ನ ಉಡುಪಿಯವರೇ ನೋಡದಿದ್ದರೆ ಹೇಗೆ? ಅದಕ್ಕಂತಲೇ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹರಿರಾಮ್ ಶಂಕರ್ ಬಿಡುವು ಮಾಡಿಕೊಂಡು ಎಲ್ಲರೂ ಸಿನಿಮಾ ನೋಡಿ ಎಂದು ಮಹಿಳಾ ಸಿಬ್ಬಂದಿಗಳನ್ನ ಕಳುಹಿಸಿದ್ದಾರೆ.
ಈ ನಮ್ಮ ಉಡುಪಿ ಎಸ್ ಪಿ ಸಾಹೇಬರ ಒಂದು ವಿನೂತನ ಕಲ್ಪನೆ, ಆ ಸಿಬ್ಬಂದಿಗಳಿಗೆ ಕೆಲಸ ಮಾಡಿಸೋದಷ್ಟೇ ಅಲ್ಲ, ಅವರಿಗೆ ರಿಲ್ಯಾಕ್ಸ್ ಕೊಡೋದು ಹೇಗೆ, ಅವರಿಗೆ ಈ ಒತ್ತಡದಿಂದ ನಿರ್ವಹಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಈ ಒಂದು ಕಲ್ಪನೆಯಲ್ಲಿ ಇಂದು ಉಡುಪಿ ಜಿಲ್ಲೆಯ ಸುಮಾರು ನೂರ ನಲವತ್ತು ಜನ ಸಿಬ್ಬಂದಿ, ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಬೆಳಗ್ಗೆಯಿಂದ ಅವರಿಗೆ ವಿಶೇಷ ಒಂದು ಕಾರ್ಯಕ್ರಮ, ಯೋಗದ ಬಗ್ಗೆ, ಇನ್ನಿತರ ವಿಷಯಗಳ ಬಗ್ಗೆ ಅದೆಲ್ಲ ಮಾಡಿದ ನಂತರ ಒಂದು ಮನೋರಂಜನೆ ಇರಲಿ ಅಂತ ತಿಳ್ಕೊಂಡು ಈ ಕಾಂತಾರ ಚಾಪ್ಟರ್ ಒನ್ ಫಿಲಮ್ಗೆ ಅವರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನೀವೆಲ್ಲರೂ ನೋಡ್ಬೋದು, ಎಲ್ಲರ ಮುಖದಲ್ಲಿ ನಗೆ ಕಾಣ್ತಾ ಇದೆ. ದಿನಾಲೂ ಕೇಸ್ಗಳು ಇನ್ನಿತರ ಆರೋಪಿ ಇವೆಲ್ಲ ಮಾಡಿಕೊಂಡು ಮುಖದ ಮೇಲೆ ಒಂಥರ ಈ ನರ್ವಸ್ ಆ ರೀತಿ ಇರ್ತಿತ್ತು, ಒತ್ತಡ ಇರ್ತಿತ್ತು. ಈ ದಿವಸ ಅವರು ರಿಲ್ಯಾಕ್ಸ್ ಆಗಿದ್ದಾರೆ.
ದೈನಂದಿನ ಪೊಲೀಸ್ ಕೆಲಸದ ಒತ್ತಡದ ನಡುವೆ ಸಿನಿಮಾ ವೀಕ್ಷಣೆ ಪೊಲೀಸರಿಗೆ ರಿಲ್ಯಾಕ್ಸ್ ಅನುಭವ ನೀಡಿದೆ.